ಎರಡ್ ಸಾವಿರದ ಹದಿನೇಳರಲ್ಲಿನೇ ಸಿ ಬಿ ಐ ಹೇಳಿದೆ, ಈ ಏನಿಬ್ರು ಡಾಕ್ಟರ್ ಇದಾರಲ್ಲ ಅವರು ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರು, ಪೋಸ್ಟ್ ಮಾರ್ಟಮ್ಮೇ ಸರಿ ಇಲ್ಲ ಅಂತ ಸ್ವತಃ ಸಿ ಬಿ ಐ ಹೇಳಿದೆ. ಮಾನ್ಯ ದೇವೇಗೌಡರು ನೋಡಿ, ಮಾನ್ಯ ನಮ್ಮ ಸಿದ್ದರಾಮಯ್ಯನವ್ರು ನೋಡಿ, ಮಾನ್ಯ ಯಡಿಯೂರಪ್ಪನವ್ರು ನೋಡಿ, ದಾಖಲೆಗಳನ್ನು ಅಧ್ಯಯನ ಮಾಡ್ತಾರೆ. ದಯವಿಟ್ಟು ಅಧ್ಯಯನವನ್ನ ಮಾಡಿ. ಎರಡ್ ಸಾವಿರದ ಹದಿನೆಂಟರಿಂದ ಐದು ವರ್ಷ ಅಧಿಕಾರದಲ್ಲಿ ಇದ್ದಿದ್ದೇ ಭಾರತೀಯ ಜನತಾ ಪಾರ್ಟಿ. ಯಾಕೆ ಮುಚ್ಚಿಟ್ಕೊಂಡ್ರು ಸರ್ ಇದನ್ನ? ಯಾಕೆ ಮುಚ್ಚಿಟ್ಕೊಂಡ್ರು ಸರ್ಕಾರದ ಕಡತದಿಂದ? ಯಾಕೆ ಮುಚ್ಚಿಟ್ಟುಕೊಂಡ್ರು? ಯಾರ ರಕ್ಷಣೆಗೋಸ್ಕರ ಇದನ್ನ ಮುಚ್ಚಿಟ್ಕೊಂಡ್ರು? ಉತ್ತರ ಕೊಡಬೇಕು. ಎರಡ್ ಸಾವಿರದ ಹದಿನೇಳರಲ್ಲಿನೇ ಸಿ ಬಿ ಐ ಹೇಳಿದೆ, ಈ ಏನಿಬ್ರು ಡಾಕ್ಟರ್ ಇದಾರಲ್ಲ ಅವರು ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರು, ಪೋಸ್ಟ್ ಮಾರ್ಟಮ್ಮೇ ಸರಿ ಇಲ್ಲ ಅಂತ ಸ್ವತಃ ಸಿ ಬಿ ಐ ಹೇಳಿದೆ. ಆ ವರದಿ ಮೇಲೆ ಈ ಹುಚ್ಚಪ್ಪ ಯಾರು retired D S P, C I D D S P ಆಗಿ ಯಾರು ರುದ್ರಮುನಿ, ರುದ್ರಮುನಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದನ್ನ ಈ ಜೊಳ್ಳು ಸುಳ್ಳು ಸುವರ್ಣ ಆ ಚಾನಲ್ ಈ ಚಾನಲ್ ಅಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಪವಿತ್ರವಾಗಿ ಸತ್ತಿದ್ದಾಳೆ ಪೋಸ್ಟ್ ಮಾರ್ಟಮ್ ಆಧಾರದಲ್ಲಿ. ಆದ್ರೆ ಆ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದಂತಹ ಅಧಿಕಾರಿಗಳೇ ತಪ್ಪೆಸಗಿದ್ದಾರೆ ಅಂತ ಸ್ವತಃ ಸಿ ಬಿ ಐ ಹೇಳಿದೆ. ದಯವಿಟ್ಟು ಇದನ್ನ ನೀವು ಅಧ್ಯಯನ ಮಾಡಿ. ಗೊಳ್ಳು ಸುಳ್ಳು ಜೊಳ್ಳು ತಂದು ಹೇಳ್ತಾರಲ್ಲ ನಿಮಗೆ, ಎಲ್ ನಿಮಗಿಷ್ಟೇ ಅಲ್ಲ, ಎಲ್ಲಾರ ಮನೆಗೆ ಹೋಗ್ತಾರೆ ಅವರು. ಒಂದಿಷ್ಟು ಜನ ಆ ಪಂಚೆ ಬಿಳಿ ಇದನ್ನ ಹಾಕೊಂಡು ಹೋಗ್ತಾರೆ. ಪೂಜ್ಯರು ಪೂಜ್ಯರು ಪೂಜ್ಯರು, ದೇವರು ನಡೆದಾಡೋ ದೇವರು, ಪೂಜ್ಯರ ಮೇಲೆ ಅಪಮಾನ ಅಂತ ಬರ್ತಾರಲ್ಲ, ಆ ಜೊಳ್ಳು ಸುಳ್ಳು ನೋಡಬೇಡಿ, ಅಧಿಕೃತ ದಾಖಲೆಗಳನ್ನ ನೋಡಿ ವಿಜೇಂದ್ರ ಅವರೇ. ಯಾಕಂತ ಹೇಳಿದ್ರೆ ತಾವು ಮುತ್ಸದಿಗಳಾಗಬೇಕು. ಮಾನ್ಯ ದೇವೇಗೌಡರು ನೋಡಿ, ಮಾನ್ಯ ನಮ್ಮ ಸಿದ್ದರಾಮಯ್ಯನವ್ರು ನೋಡಿ, ಮಾನ್ಯ ಯಡಿಯೂರಪ್ಪನವ್ರು ನೋಡಿ, ದಾಖಲೆಗಳನ್ನು ಅಧ್ಯಯನ ಮಾಡ್ತಾರೆ. ದಯವಿಟ್ಟು ಅಧ್ಯಯನವನ್ನು ಮಾಡಿ, ಪ್ರತಿಯೊಂದು ಬರೆದಿಟ್ಕೊಳ್ಳಿ, ಸ್ಟಡಿ ಮಾಡಿ. ನಿಮ್ಮ ಹತ್ರ ಅನೇಕ ಲಾಯರ್ಗಳಿದ್ದಾರೆ, ನಿಮ್ಮದೇ ಲೀಗಲ್ ಅಡ್ವೈಸರ್ ಇದ್ದಾರೆ, ಅವ್ರಿಗೆ ಕಳಿಸ್ಕೊಡ್ಬೇಕಾಗಿತ್ತು ನೀವು. ಹೈಕೋರ್ಟ್ ಜಜ್ಮೆಂಟ್ ಏನು ಬಂದಿದೆ, ಸೆವೆಂಟೀನ್ತ್ ಕೋರ್ಟ್ ಜಜ್ಮೆಂಟ್ ಏನಿದೆ, C B I court judgment ಏನಿದೆ ಓದಿ ನೀವು ಈ ಯಾತ್ರೆ ಮಾಡಬೇಕಾಗಿತ್ತು. ಮಾಡಲಿಲ್ಲ, ಬಹಳ ತಪ್ಪು ಮಾಡಿದ್ರಿ. ಇದು ಒಂದು ದಾಖಲೆ. ಅಂದ್ರೆ ಈಗ ನಾನು ಹೇಳ್ತಾ ಇರೋದು ಸಿ ಬಿ ಐನೇ ಹೇಳಿದೆಯಲ್ಲ, ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಸಿ ಬಿ ಐ ನಿಮ್ಮ ಕಡೆನೇ ಇದೆಯಲ್ಲ, ನಿಮ್ಮ ಹೈಕಮಾಂಡ್ ಮಾನ್ಯ ಅಮಿತ್ ಶಾ ಜಿ ಅವರೇ ಇದಾರಲ್ವಾ, ಅವ್ರಿಗೆ ಹೇಳ್ಬೋದಲ್ವಾ ನೀವು?
ಯಾಕೆ ಸುಪ್ರೀಂ ಕೋರ್ಟಿಗೆ ಅಡ್ವೊಕೇಟ್ ದುಡ್ಡು ಕೊಡ್ತೀರಿ? ಬಹಳ ಸರಳ ಕೆಲಸ ಇದು. ಇನ್ನೂ ಕೂಡ ಪೆಂಡಿಂಗ್ ಇದೆ. ಆ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಆದರೆ ಎರಡ್ ಸಾವಿರದ ಹದಿನೆಂಟರಿಂದ ಐದು ವರ್ಷ ಅಧಿಕಾರದಲ್ಲಿ ಇದ್ದಿದ್ದೇ ಭಾರತೀಯ ಜನತಾ ಪಾರ್ಟಿ. ಯಾಕೆ ಮುಚ್ಚಿಟ್ಕೊಂಡ್ರು ಸರ್ ಇದನ್ನ? ಯಾಕೆ ಮುಚ್ಚಿಟ್ಕೊಂಡ್ರು ಸರ್ಕಾರದ ಕಡತದಿಂದ? ಯಾಕೆ ಮುಚ್ಚಿಟ್ಟುಕೊಂಡ್ರು? ಯಾರ ರಕ್ಷಣೆಗೋಸ್ಕರ ಇದನ್ನ ಮುಚ್ಚಿಟ್ಕೊಂಡ್ರು? ಉತ್ತರ ಕೊಡಬೇಕು. ಈಗ ವೆರಿ ರೀಸೆಂಟ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಕೂಡ ನಾವು ಆಗ್ರಹ ಮಾಡಿದ್ದು ಮಹೇಶ್ ಶೆಟ್ಟಿ ತಿಮರೋಡಿಯವರು, ನಾವು, ಪ್ರಸನ್ನ ರವಿ, ಆನಂತರ ಜಯಂತ್ ಅವರು, ತಮ್ಮಣ್ಣ ಶೆಟ್ಟರು, ಎಲ್ಲರೂ ಕೂಡ, ಎಲ್ಲ ನಮ್ಮ ಇಡೀ ಸೌಜನ್ಯ ನಮ್ಮ ಶಶಿಕಲಾ ಶೆಟ್ಟಿ ಅವರು, ದೊಡ್ಡ ಬಳಗ ಇದೆ, ಎಲ್ಲರೂ ಕೂಡ ಆಗ್ರಹ ಮಾಡ್ತಾನೆ ಬಂದ್ವಿ, ಅಕ್ವಿಟಲ್ ಕಮಿಟಿ ಮಾಡಬೇಕು. ಪ್ರತಿ ಹೋರಾಟದಲ್ಲಿ ಕೂಡ ಅಕ್ವಿಟಲ್ ರಚನೆಗಾಗಿ ಆಗ್ರಹ ಮಾಡ್ತಾ ಇದ್ವಿ. ಅಕ್ವಿಟಲ್ ಕಮಿಟಿನೂ ಆಯಿತು, ಅಕ್ವಿಟಲ್ ಕಮಿಟಿ ವರದಿನೂ ಕೂಡ ಕೊಟ್ಟರು, ಅದನ್ನು ಕೂಡ ಮುಚ್ಚಿಟ್ಕೊಂಡ್ಬಿಟ್ರು ಅಕ್ವಿಟಲ್ ಕಮಿಟಿಯಲ್ಲಿ. ಈ ಹಿಂದೆ ನನ್ನ ವಿಡಿಯೋದಲ್ಲಿ ನನ್ನ ಇದರಲ್ಲಿ ಹೇಳಿದ್ದೇನೆ, ಅದನ್ನ ಸಭೆಗಳಲ್ಲಿ ಕೂಡ ಹೇಳಿದ್ದೇನೆ. ಏನಂತ ಹೇಳಿದ್ರೆ, ಅಕ್ವಿಟಲ್ ಕಮಿಟಿಯಲ್ಲಿ ಯಾರ್ಯಾರಿದ್ರು? ಅಕ್ವಿಟಲ್ ಕಮಿಟಿ ಆಗಿದ್ದು ಇದೇ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಎರಡನೇ ತಾರೀಕಿಗೆ ಡೇಟ್ ಇದೆ. ಅಕ್ವಿಟಲ್ ಕಮಿಟಿಯಲ್ಲಿ ಇದ್ದಿದ್ದು ಶ್ರೀ ಪಿ ಹರಿಶೇಖರನ್ ಸಾಹೇಬರು, ಶ್ರೀ ಬಿ ಎನ್ ಜಗದೀಶ್ ಬ್ಯಾಟಾ Jagadish, Shri T N T Kumar D Y S P, ಅವ್ರನ್ನ ಯಾಕೆ ಹಾಕೊಂಡ್ರು ಗೊತ್ತಿಲ್ಲ, ಟ್ರೈನಿಂಗ್ ಸೆಂಟರ್ನವ್ರನ್ನ ಯಾಕೆ ಹಾಕೊಂಡ್ರು ಅವೆಲ್ಲ ಗೊತ್ತಿದೆ, ನನಗೆ ಗೊತ್ತಿದೆ. ಟ್ರೈನಿಂಗ್ ಸೆಂಟರ್ ಚೀಫ್ ಯಾರಿದ್ರು, ಏನೇನು ಲಿಂಕು ಎಲ್ಲ ಗೊತ್ತಿದೆ, ಯಾಕೆ ಹಾಕೊಂಡಿದ್ದಾರೆ ಅಂತೇಳಿ. ಶ್ರೀಮತಿ ಅಂಜಲಿ ದೇವಿ ಅವ್ರ ಮೇಲೆ ಫ್ರಾಡ್ ಕೇಸಿದ್ದು ಎಫ್ ಐ ಆರ್ ಕೂಡ ಆಗಿದೆ ಅಂಥವ್ರನ್ನ ಇಟ್ಕೊಂಡು, ಮತ್ತೆ ಉಳಿದವ್ರ ಬಗ್ಗೆ ನಮಗೇನು ಬೇರೆ ಅಭಿಪ್ರಾಯ ಇಲ್ಲ. ಹರಿಶೇಖರನ್ ಸಾಹೇಬ್ರಿದ್ದಾರೆ. ಮುಖ್ಯವಾಗಿ ಗಮನಿಸಬೇಕಾಗಿದ್ದು ವಿಜೇಂದ್ರ ಅವರೇ, ನೀವು ಹೇಳ್ತಿದ್ರಲ್ಲ ಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂದು ವೇಳೆ ಸಿ ಬಿ ಐ ನಮಗೆ ರೆಕಮೆಂಡ್ ಮಾಡಿದರೆ, ಶಿಫಾರಸು ಮಾಡಿದರೆ, ಯಾಕಂತ ಹೇಳಿದ್ರೆ ತನಿಖೆ ಆಗಿರುವುದೇ ಸಿ ಬಿ ಐ, ಅಂದ್ರೆ ಸಿ ಅಂತಿಮ ವರದಿ, ಸೌಜನ್ಯ ಪ್ರಕರಣದ ಅಂತಿಮ ವರದಿ ಕೊಟ್ಟಿದ್ದೇ ಸಿ ಬಿ ಐ ಆಗಿರುವುದರಿಂದ ಒಂದು ವೇಳೆ ಸಿ ಬಿ ಐ ನಮಗೆ ಶಿಫಾರಸು ಮಾಡಿದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ನಾಳೆನೇ ಒಂದು ಫ್ಲೈಟ್ ಮಾಡ್ಕೊಂಡು ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಹೀಗೆ ಕಳಿಸಿದ್ದಾರೆ. ಯಾಕಂದ್ರೆ ಇವನು ಮುಚ್ಚಿಟ್ಕೊಂಡಿದ್ದಾರೆ ಇದನ್ನ. ಸಿ ಬಿ ಐಗೆ ಇನ್ನೂ ಕರೆಸ್ಪಾಂಡೆನ್ಸೇ ಆಗಿಲ್ಲ, ಕರೆಸ್ಪಾಂಡೆನ್ಸ್ ಮಾಡ್ಬೇಕಲ್ಲ. ಸಿ ಬಿ ಐ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಿ ಬಿ ಐ ಅವ್ರು ಕಳಿಸ್ಬೇಕಲ್ವಾ? ಸಿ ಬಿ ಐ ಕಳಿಸೂನು ಇಲ್ಲ, ಸಂತ್ರಸ್ತ ಕುಟುಂಬಕ್ಕೂ ಕೂಡ ಇದರ ಕಾಪಿಯನ್ನ ತಗೊಂಡಿಲ್ಲ. ಅಕ್ವಿಟಲ್ ಕಾಮಿಟ್ ಕಾಪಿಯನ್ನು ಎಂ ಆರ್ ಬಾಲಕೃಷ್ಣ ಅವರು ತಗೊಂಡಿದ್ದು, ಆರ್ ಟಿ ಐನಲ್ಲಿ ಹಾಕಿ ಆರ್ ಟಿ ಐನಲ್ಲಿ ಹಾಕಿ ತಗೊಂಡಿದ್ದು. ಕುಟುಂಬಕ್ಕೂ ಗೊತ್ತಿಲ್ಲ, ಸಂತ್ರಸ್ತೆ ಕುಟುಂಬಕ್ಕೆ ಗೊತ್ತಿಲ್ಲ, ಸಿ ಬಿ ಐ ಗೊತ್ತಿಲ್ಲ. ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ? ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗಿ ಮಾತಾಡಿ. ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ, ಯಾಕಂದ್ರೆ ಅವರೇ ಹೀಸ್ the minister, ಅವ್ರ ಹತ್ರ ಹೋಗಿ ಸಿ ಬಿ ಐಗೆ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ, ದಯವಿಟ್ಟು ಶಿಫಾರಸು ಮಾಡಿಸಿ ತಪ್ಪಿತಸ್ಥ ಅಧಿಕಾರಿಗಳು ಅವಾಗ ಸಿಕ್ಕಿ ಬೀಳ್ತಾರೆ. ಒಬ್ಬೊಬ್ಬ ಅಧಿಕಾರಿಗಳು, ಯೋಗೀಶ, ಭಾಸ್ಕರ್ ರೈ, ಎಲ್ಲರೂ ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯಿ ಬಿಡ್ತಾರೆ. ಎಸ್ ಐ ಟಿಗೆ ಅಟ್ಯಾಚ್ ಮಾಡಿ, ಅದನ್ನ ಎಸ್ ಐ ಟಿಗೆ ಅಟ್ಯಾಚ್ ಮಾಡಿಸಿ ಬಾಯಿ ಬಿಟ್ಟೇ ಬಿಡ್ತಾರೆ. ಮಾನ್ಯ ವಿಜೇಂದ್ರ ಅವರೇ, ದಯವಿಟ್ಟು ಮಾಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತಾರೆ. ಸುಪ್ರೀಂ ಕೋರ್ಟಿಗೆ ದುಡ್ಡು ಕೊಡೋದು ಬೇಡ. ಇನ್ನೊಂದು, ಇದೇ ಏನು ಪ್ರಕರಣಕ್ಕಿಂತ, ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಮಾವುತನ ಜೋಡಿ ಮಾವುತನ ಕೊಲೆ, ಇಬ್ಬರು ಕೊಲೆ, ಅಣ್ಣ ತಂಗಿ, ತಂಗಿಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಪೋಸ್ಟ್ ಮಾರ್ಟಮ್ ಅಲ್ಲಿ ಇದೆ. ಯಾವುದೇ ವರದಿಗಳನ್ನು ಕೂಡ ಎಫ್ ಎಸ್ ಎಲ್ ಇಂದ ತರಿಸ್ಕೊಂಡಿಲ್ಲ. ಅತ್ಯಾಚಾರ ಆದಂತಹ ಕುರಿತಾದಂತಹ ಎಫ್ ಎಸ್ ಎಲ್ ವರದಿ ಬೆಳ್ತಂಗಡಿ ಪೊಲೀಸರು ತರಿಸ್ಕೊಂಡಿಲ್ಲ. ನೀವು ಬಂದಿದ್ರಲ್ಲ ನಿನ್ನೆ ಧರ್ಮಸ್ಥಳಕ್ಕೆ ವಿಜೇಂದ್ರ ಅವರೇ, ನಿಮ್ಮ ಟೀಮ್ ಜೊತೆಗೆ, ಅಲ್ಲೇ ಒಂದು ರೌಂಡ್ ಹೊಡಿಬೇಕಾಗಿತ್ತು. ಅಯೋಧ್ಯ ಆತಿಥ್ಯ ಎನ್ ವೈ ಅಂತ ಇತ್ತು, ಕೇಳಬೇಕಾಗಿತ್ತು ಯಾರ ಜಾಗ ಇದು ಅಂತೇಳಿ. ಸರ್ಕಾರಿ ಜಾಗೆ, ಆನೆ ಮಾವುತ ಇದ್ದಂತ ಅವನಿಗೆ ಅಲಾಟ್ ಆಗಿದಂತಹ ಜಾಗೆ ಅದು, ಅವನಿಗೆ ಅಲಾಟ್ ಆದಂತಹ ಜಾಗೆ, ಸರ್ಕಾರದಿಂದ ಅಲಾಟ್ ಆದಂತಹ ಜಾಗೆ. ಮನೆ ಕೆಡವಿ ಕೊಲೆ ಮಾಡಿ ಮನೆ ಕೆಡವಿ ಅದೇ ಜಾಗದಲ್ಲಿ ಹೋಟೆಲ್ ಅನ್ನ ಲಾಜ್ ಅನ್ನ ಕಟ್ಟಿಸಿದ್ದಾರೆ. ಕಣ್ಣೆದುರುಗಡೆ ಇದೆ ವಿಜೇಂದ್ರ ಅವರೇ, ಕಣ್ಣೆದುರುಗಡೆ ಇದೆ, ಕಾಣ್ತಾ ಇದೆ, ಇದಕ್ಕೆ ಸಾಕ್ಷಿನೇ ಬೇಕಾಗಿಲ್ಲ. ಸಿ ರಿಪೋರ್ಟ್ ಅದ್ರದ್ದು ವರದಿಯನ್ನ ನೋಡ್ಬಿಟ್ರೆ, ಪಂಚನಾಮೆ ನೋಡ್ಬಿಟ್ರೆ ಗೊತ್ತಾಗತ್ತೆ ಇದು ಕೊಲೆ ಇವರೇ ಮಾಡಿದ್ದಾರೆ. ಮಾವುತನ ಹೆಂಡತಿ ದೂರು ಕೊಟ್ಟಿದ್ದಾಳೆ. ಇದೇ ನೀವೇನ್ ಹೇಳ್ತಾ ಇದ್ದಾರೆ, ಪೂಜ್ಯರು ಪೂಜ್ಯರು, ಪೂಜ್ಯರ ಹೆಸರು, ಪೂಜ್ಯನ ತಮ್ಮ ಥರ್ಡ್ ಕ್ಲಾಸ್ ರೇಪಿಸ್ಟ್ ಹರ್ಷೇಂದ್ರನ ಹೆಸರು ಹಾಕಿನೇ ಕೊಟ್ಟಿದ್ದಾರೆ, ಇವನೇ ಕೊಲೆ ಮಾಡಿದ್ದು ಅಂತೇಳಿ. ವಿಜೇಂದ್ರ ಅವರೇ, ಎಲ್ಲ ಕಳಿಸ್ತೀವಿ. ಆವಾಗ ಹೇಳಿ ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ದೇವ ಹಿಂದೂ ಧರ್ಮಕ್ಕೆ ಅಪಚಾರ, ಅವಾಗ ಹೇಳಿ ಅದನ್ನ. ಇಷ್ಟು ಮಾಡಿಬಿಡಿ. ಆ ನಂತರ ಸಿ ರಿಪೋರ್ಟ್ ಇದೆ, ಆನೆ ಮಾವುತನ ಕೇಸು, ಪದ್ಮಲತಾ ಕೇಸು, ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿಲ್ಲ. ಸಿ ರಿಪೋರ್ಟ್ ಅನ್ನ ಮತ್ತೆ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಹೋಗುವ ಅವಶ್ಯಕತೆನೇ ಇಲ್ಲ. D S P and above rank ಇದ್ದಂಥವ್ರು ಮತ್ತೆ ಅದನ್ನ ತನಿಖೆಗೆ ಒಳಸ್ಬೇಕು. ದಯವಿಟ್ಟು ಸಿದ್ದರಾಮಯ್ಯನವರು ಹೋಗಿ ಬೇಕಾದ್ರೆ ಅವ್ರ ಮನೆ ಮುಂದೆ ಒಂದು ಏನಾದರೂ ಒಂದು ಆಗ್ರಹ ಮಾಡಿ. ವಿಧಾನಸೌಧ ಶಾಸಕರಿದ್ದೀರಿ ನೀವು, ಆ ಶಿಕಾರಿಪುರದ ಶಾಸಕರಾಗಿದ್ದೀರಿ, ಆಗ್ರಹ ಮಾಡಿ. ನಿಮ್ಗೆ ತುಂಬಾ ಈಸಿ, ಸಿದ್ದರಾಮಯ್ಯನವರ ಅಪಾಯಿಂಟ್ಮೆಂಟ್ ತುಂಬಾ ಈಸಿ. ಏನು ಆನೆ ಮಾವುತನ ಕೇಸು, ಪದ್ಮಲತಾ ಕೇಸು, ವೇದವಲ್ಲಿ ಕೇಸು, ಆರೋಪಿನೇ ನಾಪತ್ತೆ ಆಗಿರೋದೆಲ್ಲ ಧರ್ಮಸ್ಥಳ. ಶಿಕಾರಿಪುರದಲ್ಲಿ ಹಿಂಗಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಒಂದೇ ಜಾಗದಲ್ಲಿ ನಿರಂತರ ಕೊಲೆಗಳು, ಆರೋಪಿನೇ ನಾಪತ್ತೆ ಅಂತ ಹೇಳಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇವೆಲ್ಲವೂ ಆಗಿರೋದು ಧರ್ಮಸ್ಥಳದ ಅಂಗಳದಲ್ಲಿನೇ. ಹೋಗಿ ಕೇಳಿ. ಆದ್ರೆ ಸಿ ರಿಪೋರ್ಟ್ ಅನ್ನ ರೀಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟು ಬೇಕಿಲ್ಲ, ಹೈಕೋರ್ಟ್ ಬೇಕಾಗಿಲ್ಲ, J M F C court ಬೇಕಾಗಿಲ್ಲ. Only D S P and above rank. ಸಿದ್ದರಾಮಯ್ಯನವ್ರು ಹೇಳ್ಬಿಡಿ, ಆಗುತ್ತೆ.
ಇಷ್ಟು ಮಾಡಬೇಕಾಗಿರೋದು. ಈಗ ಷಡ್ಯಂತ್ರದ ಹತ್ರ ಬರ್ತೀನಿ. ಷಡ್ಯಂತ್ರ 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 ಅನ್ನೋದೇ ಒಂದು ದೊಡ್ಡ ಷಡ್ಯಂತ್ರ, ಅದು ಗೊತ್ತಿರಲಿ. ಬುರುಡೆ ತಂದ್ರು ಅಂತ ಹೇಳ್ತಾರಲ್ಲ, ಅದನ್ನ ನೀವು ವಿಜೇಂದ್ರ ಅವರು ಹೆಂಗೆ ಕೇಳಿದ್ರಿ? ನೀವು ಹೆಂಗೆ ಒಪ್ಕೊಂಡ್ರಿ ಅದನ್ನ? ಆ ಥೇರಿ, ಆ ಪ್ರೊಪಗಂಡ? ಬುರುಡೆ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದ, ತೆಂಗಿನ ಮರದಲ್ಲಿ ಇರ್ತದ? ಆ ಬುರುಡೆ ಕೊಟ್ಟವನಿಗೆ ಗೊತ್ತಾಗಲ್ವಾ? ಕಾಮನ್ ಸೆನ್ಸ್ ಇರಲ್ವಾ? ನಾಳೆ ಏನಾದ್ರೂ ಕೊಟ್ರೆ ಯಾವುದೋ ಒಂದು ಲ್ಯಾಬ್ ಇಂತ್ರ, ಅದು ಲ್ಯಾಬ್ ಇಂತ್ರ, ಲ್ಯಾಬ್ನವನೇನು ಹುಚ್ಚರು ಲ್ಯಾಬ್ ಮಾಡಿ ಮಾಡಿರಲ್ಲ. ಆ ಒಂದು ವೇಳೆ ಆ ಥರ ಏನಾದ್ರೂ ಷಡ್ಯಂತ್ರ ಮಾಡಿ ನಾನು ಮಹೇಶ್ ಶೆಟ್ರು ಜಯಂತ್ರು ಏನೋ ಎಲ್ಲಿಂತ್ರನೋ ಲ್ಯಾಬಿಂತ್ರ ತಗೊಂಡು ಬಂದು ಇವನು ತಮಿಳುನಾಡಿನಲ್ಲಿದ್ದಂತೆ ಅಲ್ಲಿ ಹೋಗಿ ನಾವು ಅವನಿಗೆ ಕೊಟ್ಟು ಇನ್ಯಾರೋ ಕಮ್ಯುನಿಸ್ಟು ಇನ್ಯಾರೋ ಎಂ ಪಿಗಳಿಗೆ ಹೋಗಿ, how can you believe Vijayendra ಅವರು ಇದನ್ನೆಲ್ಲ? ಫೇಕ್ ಥೇರಿನ, ಫೇಕ್ ಫಾಲ್ಸ್ ಪ್ರಪಗಂಡನ ಹೆಂಗೆ ನೀವು ನಂಬ್ತೀರಾ? ನಮ್ಮನ್ನೇನು ಹುಚ್ಚರಂತ ತಿಳ್ಕೊಂಡಿದ್ದೀರಾ? ನಾಳೆ ನಮಗೂ ಕೂಡ ಖಂಡಿತ ಗೊತ್ತಿತ್ತು ಇದು ಎಸ್ ಐ ಟಿ ತನಿಖೆನೇ ಆಗುತ್ತೆ ಅಥವಾ ಸಿ ಬಿ ಐ ಆಗ್ಬೋದು, ಇನ್ಯಾವುದಾದ್ರು ಆಗ್ಬೋದು. ಸುಳ್ಳು ನಾವು ಮಾತಾಡಿದರೆ ಸಿಕ್ ಹಾಕೊಳ್ತೀವಿ ಅಂತ ಅರಿವು ನಮಗಿರಲ್ವಾ? ಅಥವಾ ಅವ್ನು ಯಾವುದೋ ಲ್ಯಾಬಿನವನಿಗೆ ಬುದ್ಧಿ ಇರಲ್ವಾ? ಈ ಸುಳ್ಳುಗಳನ್ನ ಹೇಗೆ ನಂಬಿದ್ರಿ ಸ್ವಾಮಿ ನೀವು? ಸ್ಟಡಿ ಮಾಡ್ಬೇಕಲ್ವಾ? ಏನು ಸ್ಟಡಿ ಮಾಡದೆ, ಏನು ಯೋಚನೆ ಮಾಡ್ದೇನೆ ಎಳ್ಳು ಕಾಳಷ್ಟು ಕೂಡ ಈ ಏನು ಬುರುಡೆ ಥೇರಿ ಹೇಳ್ತಾ ಇದ್ರಲ್ಲ, ಯಾರೋ ತಂದ್ಕೊಟ್ರು ಷಡ್ಯಂತ್ರ, ಎಳ್ಳು ಕಾಳಷ್ಟು ಕೂಡ ಷಡ್ಯಂತ್ರ ಅನ್ನುವಂಥ ಆರೋಪದಲ್ಲಿ ಸತ್ಯಾಂಶ ಇಲ್ಲ.